ಏನಾಯ್ತು ಮಾಧ್ಯಮ
ಅಭಿಮಾನಿಯವ್ರಿಗೊಂದು ನ್ಯಾಯ ಸಿಗ್ಲಿಲ್ಲ, ನಮ್ಮ ದಾದಾವ್ರಿಗೊಂದು ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಮೇನ್ ಕಾರಣ ಅವ್ರ ಮನೆಯವರೇ ಇರ್ತಾರೆ ಮೇಡಮ್.
ಸ್ವಲ್ಪ ಕಾಲಾವಕಾಶ ಬೇಕು, ನಮಗೂ ಸರಿಯಾಗಿ ಮಾಹಿತಿ ಇಲ್ಲ. ಈಗ ತಾನೇ ಜಸ್ಟ್
ದಯವಿಟ್ಟು ನಮಗೆ ಮೈಸೂರಲ್ಲಿ ನಮ್ಗೆ ಯಾವುದೇ ರೀತಿ ಅಲ್ಲಿಗೆ ಹೋಗ್ಬೇಕು, ಇಷ್ಟು ವರ್ಷ ಆಗಿದೆ ಮೇಡಮ್, ನಾವು ಇದು ಇಷ್ಟು ವರ್ಷದಿಂದ ಅಭಿಮಾನ ಇಟ್ಕೊಂಡು ಒಂದಿನಕ್ಕೂ ಹೋಗಿಲ್ಲ ಅಲ್ಲಿ ಸಮಾಧಿ ಮಾಡ್ದಾಗಿಂದನು.
ಸರ್, ಇವತ್ತು ಈ ಸ್ಥಳನ ಯಾವುದೇ ಕಾರಣಕ್ಕೂ ಬಿಡಲ್ಲ. ಈ ಪುಣ್ಯ ಸ್ಥಳ ಇದೆ, ಹುಟ್ಟು ಸ್ಥಳ ಇದೇ ಪುಣ್ಯ ಸ್ಥಳ.
ನಮಗೆ ಬೇಕು ಅಂತ ಇದ್ದಿದ್ದೇ ಇಲ್ಲಿ ಅಷ್ಟು ಹೋರಾಟ ಮಾಡ್ತಾ ಇದ್ರು ಎಲ್ಲರೂ ಸೇರ್ಕೊಂಡು, ವಿಭಿನ್ನ ವಿಭಿನ್ನ ಸಂಘಟನೆಗಳು, VSS ಇವರು ಎಲ್ಲರೂ ಎಲ್ಲ ಪ್ರತಿಯೊಬ್ಬರು ಹೋರಾಟ ಮಾಡ್ತಾ ಇದ್ರು.
ಇವತ್ತು ಎಷ್ಟೋ ಜನ ಹೆಣ್ಮಕ್ಳುಗಳು ಇವತ್ತು ಹೋಗ್ಬೇಕಾದ್ರೆ ಕೈ ಮುಗಿದು ಹೋಗ್ತಾರೆ. ಅಭಿಮಾನಿಗಳನ್ನ ಹೊಂದಿರೋಂಥವ್ರು ಹೆಣ್ಮಕ್ಳನ್ನ ಜಾಸ್ತಿ ಹೊಂದಿರೋಂಥವ್ರು ಕರ್ನಾಟಕದಲ್ಲಿ ಏಕೈಕ ವ್ಯಕ್ತಿ ಅಂದ್ರೆ ಇಡೀ ವಿಶ್ವದಲ್ಲೇ ಕ್ಯಾಮ್ರಾ ಕೊಟ್ಟಿದ್ರೆ ಜಾಕೆಟ್ ಹೀರೋ ಅಂದ್ರೆ ವಿಷ್ಣು ಸರ್ ಅಂತ ಇವತ್ತು ವಿಶ್ವದಲ್ಲೇ ಒಂದು ಬುಕ್ಕಲ್ಲಿ ನಾನು ಓದ್ ನೋಡಿದ್ದೀನಿ.
ಆದ್ರೂ ಈ ಥರ ಇಷ್ಟು ಮೋಸ ಮಾಡ್ತಾರೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ ಮೇಡಮ್. ಇನ್ನೇನು ನೆಕ್ಸ್ಟ್ ಮಂತು ಬರ್ತಡೇ ಬಂತು ಅಂತಾನೆ ಕಾಯ್ತಾ ಇದ್ವಿ ಎಲ್ಲರೂ. ನಾವು ಅಭಿಮಾನಿಗಳು ಎಷ್ಟು ಎಲ್ಲರೂ ಎಲ್ಲ ಜಿಲ್ಲೆಗಳಿಂದ ಬಂದು ಸೇರ್ತಾರೆ ಅಂತ ಅಷ್ಟು ಕುತೂಹಲದಿಂದ ಕಾಯ್ತಾ ಇದ್ವಿ.
ಅದನ್ನ ಇವತ್ತು ಕಳ್ಕೊಳ್ಳಲ್ಲ. ಆ ನಂಬರ್ 1 ನಟ ಅವ್ರನ್ನ ಇವತ್ತು ಅಭಿಮಾನಿನ ಗೌರವಿಸ್ತೀವಿ ನಾವು. ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ, ಇದ ಖಂಡಿಸ್ತೀವಿ ನಾವು, ರಾಜ್ಯಾದ್ಯಂತ ಹೋರಾಟ ಕೊಡ್ತೀವಿ.
ಅಷ್ಟರಲ್ಲಿ ಈ ಥರ ನಿರಾಸೆ ಮಾಡ್ತಾರೆ ಎಲ್ರಿಗೂ ಅಂತ ಅನ್ಕೊಂಡಿರ್ಲಿಲ್ಲ ಮೇಡಮ್.
ಇಲ್ಲಿ ಯಾವುದೇ ಕಾರಣಕ್ಕೂ
ಅಲ್ಲ, ಇದು ಹೊಡಿಬೇಕು
Thank you.
ನಮ್ಮದಿಗೆ ನಾವು ಉಳಿಸೇ ಉಳಿಸ್ತೀವಿ.
ಅನ್ನುವಂಥದ್ದು ಗೌರ್ಮೆಂಟ್ ಆರ್ಡರ್ ಅಂತೆ. ಸೊ ಅಭಿಮಾನಿಯಾಗಿ ನೀವೇನ್
ಗೌರ್ಮೆಂಟ್ ಆರ್ಡರ್ ಇದ್ರೆ ಮೇಡಮ್ ಅವರು ಬೆಳಿಗ್ಗೆ ಟೈಮ್ ಮಾಡ್ಬೇಕಿತ್ತು. ಆರ್ಡರ್ ಇತ್ತಲ್ವಾ, ಬೆಳಿಗ್ಗೆ ಟೈಮ್ ಮಾಡ್ಬೇಕಿತ್ತು ಅದನ್ನ. ಈಗ ಯಾರಿಗೂ ಗೊತ್ತಾಗದೇ ಇರೋ ತರ ಕಳ್ಳರ ತರ ನೈಟ್ ಹೊತ್ತು ಮಾಡ್ಬೇಕು ಅನ್ನೋದು ಏನಿರ್ಲಿಲ್ಲ. ನೈಟ್ ಹೊತ್ತು ಯಾಕೆ ಮೇಡಮ್ ಮಾಡ್ಬೇಕಿತ್ತು? ಅಷ್ಟು ಗೌರ್ಮೆಂಟ್ ಇಂದ ಆರ್ಡರ್ ಇದ್ದಿದ್ರೆ ಅಭಿಮಾನಿಗಳು ಸೇರಿದಾಗ ಅಭಿಮಾನಿಗಳಿಗೆ ಎದುರುಗಡೆ ಹೊಡಿಬೇಕಾಗಿತ್ತು ಅವರು. ಗೌರ್ಮೆಂಟ್ ಆರ್ಡರ್ ಅನ್ನೋದು ಇದ್ದಿದ್ರೆ ಎದುರುಗಡೆ ಆರ್ಡರ್ ಇತ್ತು, ಓಕೆ ಮೇಡಮ್.
ಬಟ್ ಗೌರ್ಮೆಂಟ್ ಆರ್ಡರ್ ಅಂದ್ರೂ ಮೇಡಮ್, ಇಲ್ಲಿ ಯಾರು ಮಾಧ್ಯಮದವ್ರು ಕೊಟ್ಟಿಲ್ಲ ಗೌರ್ಮೆಂಟ್ ಆರ್ಡರ್.
ಯಾವುದೇ ಒಂದು ಗೌರ್ಮೆಂಟ್ ಆರ್ಡರ್ಗೆ ತಲೆ ಬಾಗೇ ಬಾಗ್ತಾರೆ, ಯಾರೇ ಆಗ್ಲಿ ತಲೆ ಬಾಗೇ ಬಾಗ್ತಾರೆ ಗೌರ್ಮೆಂಟ್ ಆರ್ಡರ್ಗೆ. ಅಭಿಮಾನಿಗಳು ಎದುರುಗಡೆನೆ ಮಾಡ್ಬೇಕಾಯ್ತು ಮೇಡಮ್ ಈ ಕೆಲ್ಸನ. ನೈಟ್ ಹೊತ್ತು ಕಳ್ಳರ ತರ ಎಲ್ಲ ಮಾಡೋದು, ಕಳ್ಳರು ಕೊಲೆಗಡಕರು ಮಾಡೋದು, ಈ ತರ ಕೆಲ್ಸನ ಕೊಲೆಗಡಕರೇ ಮಾಡೋದು. ಅದ್ ಬಿಟ್ರೆ ಯಾರು ಮಾಡಲ್ಲ. ಅವ್ರ ತಂದೆ ತಾಯಿ ಕರೆಕ್ಟ್ ಆಗಿ ಇರೋರು ಯಾರೂನು ಮಾಡಲ್ಲ ಈ ತರ. ಅಷ್ಟು ಬೇಜಾರಾಗುತ್ತೆ. ಕೆಟ್ಟ ಮಾತು ನಾನು ಮಾತಾಡಲ್ಲ ಯಾವತ್ತೂ, ಬಟ್ ಇವತ್ತು ಮಾತಾಡ್ತಾ ಇದ್ದೀನಿ ಅಂತ ಅಂದ್ರೆ ಅದೇನೆ ಜಾಗ ಯಾಕೆ ಕೊಟ್ರು ಇವರು?
ಅಲ್ಲ, ಹಂಗ್ ಮಾಡಂಗಿದ್ರೆ ಫಸ್ಟ್ ಜಾಗನೇ ಕೊಡ್ಬಾರ್ದಾಗಿತ್ತು. ಜಾಗ ಯಾಕೆ ಕೊಟ್ರು? ಏನು ಕೊಟ್ರು?
ಫಸ್ಟ್ ಅವ್ರಿಗೆ ಅಷ್ಟು ಒಂದು 10 ಕುಂಟೆ ದಾನ ಮಾಡೋ ಅಷ್ಟು ಅವ್ರಿಗೆ ಯೋಗ್ಯತೆ ಒಂದು ಇದು ಇಲ್ಲ ಅಂತ ಅಂದಿದ್ರೆ, ಒಬ್ಬ ನಟನ್ಗೆ ಅಷ್ಟು ಕೊಡೋ ಅಷ್ಟು ಇದಿಲ್ಲ ಅಂತ ಅಂದಿದ್ರೆ ಯಾಕೆ ಅವ್ರು ಇಲ್ಲಿ ಮಣ್ಣು ಮಾಡಕ್ ಕೊಡ್ಬೇಕಾಗಿತ್ತು ಮೊದ್ಲು?
ಮ್ಯಾಮ್, ಈ ತರ ಪ್ರಶ್ನೆ ಎಲ್ಲ ಮಾಡಿದಾಗೆಲ್ಲ ಮೈಸೂರಲ್ಲಿ ಕೊಟ್ಟಿದೀವಿ, ಮೈಸೂರಲ್ಲಿ ಸ್ಮಾರಕನೇ ಆಗಿದೆ.
ಮೈಸೂರಲ್ಲಿ ಮೇಡಮ್, ಮೈಸೂರಲ್ಲೇ ಮಾಡ್ಬೋದಾಗಿತ್ತಲ್ಲ ಮೇಡಮ್.
ಮೈಸೂರಲ್ಲಿ ಮೇಡಮ್ ಇವಾಗ ನೀವು ಇಲ್ಲಿ ನಿಂತಿದ್ದೀರಾ, ನೀವು ನಿಂತಿರೋ ಜಾಗ ಹೋಗ್ಬಿಟ್ಟು ಬೇರೆ ಕಡೆ ಏರಿಯಾ ಹೇಳಿದ್ರೆ ನಿಮ್ದು ಅದ್ರಲ್ಲಿ ತೋರ್ಸುತ್ತಾ? ನಿಮ್ ಲೊಕೇಶನ್ ಏನಾದ್ರು ತೋರ್ಸುತ್ತಾ ಮೇಡಮ್? ಇವಾಗ ನಿಮ್ ನ್ಯೂಸ್ ಚಾನಲ್ ಏನಿದೆ ನಿಮ್ದು ಅಂತಾನೆ ತೋರಿಸ್ತೀರಾ, ನಿಮ್ದು ಬಿಟ್ಟು ಪಕ್ಕ ಚಾನಲ್ ಅವ್ರ ಹೆಸರು ಹೇಳ್ತೀರಾ ನೀವು? ಇಲ್ವಲ್ಲ ಮೇಡಮ್. ಅವ್ರು ಇದ್ರಲ್ಲಿ ಹಾಕಿದ್ದಾರೆ ಅಂತ ಅಂದ್ಮೇಲೆ ಈ ಜಾಗ ನಮ್ಗೆ ದೇವಸ್ಥಾನಕ್ಕೆ ಸಮಾನವಾಗಿತ್ತು ನಮ್ಗದು. ನಮಗೆ ಮೈಸೂರು ಬೇಡವೇ ಬೇಡ ಮೇಡಮ್. ನಾನು ಇಲ್ಲಿವರೆಗೂ ನಾನು ಮೈಸೂರಿಗೆ ಕಾಲೇ ಇಟ್ಟಿಲ್ಲ. ನಾನು ಎಷ್ಟು ಚಿಕ್ಕ ವಯಸ್ಸಿಂದನೂ ಅಭಿಮಾನಿ ನಾನು, ಇವಾಗ ಅಂತಲ್ಲ, ಇವತ್ತು ನೆನೆಯೋಳಲ್ಲ. ಬಟ್ ಯಾರ ಮುಂದೆನೂ ನಾವು ತೋರಿಸ್ಕೊಂಡವ್ರಲ್ಲ. ಇವತ್ತು ಇದು ಮಾಡಿರೋದಕ್ಕೆ ಬೇಜಾರಾಗಿನೇ ಬಂದಿರೋದು ನಾವಿಲ್ಲಿ. ಹುಷಾರಿಲ್ಲ ಅಂದ್ರೂ ಬಂದಿದ್ದೀನಿ ನಾನು
ಏನಂದ್ರೆ ಇಷ್ಟೊಂದೆಲ್ಲ ಅಭಿಮಾನಿಗಳು ಸೇರಿದೀರಾ, ಅವ್ರ ಫ್ಯಾಮಿಲಿ ಅವ್ರು ಬಂದಿಲ್ಲ ಅನ್ನುವಂಥದ್ದು ಕೆಲವರು ಮಾತಾಡ್ತಾ ಇದ್ದಾರೆ.
ಮೇಡಮ್. ಅವ್ರ ಇದಕ್ಕಿಂತ ಫ್ಯಾಮಿಲಿ ಬೇಕಾ ಮೇಡಮ್? ನೋಡಿ, 10 ನಿಮಿಷ ಆಗಿಲ್ಲ ನ್ಯೂಸ್ ಗೊತ್ತಾಗಿ ಇದಕ್ಕಿಂತ ಫ್ಯಾಮಿಲಿ. 3 ಜನ ಇರೋದಲ್ಲ ಮೇಡಮ್ ಫ್ಯಾಮಿಲಿ, 300 ಕೋಟಿ ಜನ ಇರುವಂಥದ್ದು ಫ್ಯಾಮಿಲಿ, 3 ಜನದಲ್ಲ ಫ್ಯಾಮಿಲಿ. ಎಷ್ಟು ಜನ ಸೇರಿದ್ದಾರೆ ಅಂತ ನೀವೇ ನೋಡಿದಿರಿ. 3 ನಿಮಿಷ ಆಗಿಲ್ಲ ಲೈವ್ ಬಿಟ್ಟು.
ನೀವು ಆರಂಭದಲ್ಲಿ ಮಾತಾಡ್ತಾ ಕುಟುಂಬಸ್ಥರ ಕೈವಾಡ ಅಂತ ಹೇಳಿದ್ರಿ, ಯಾವ ಆಂಗಲ್ ಅಲ್ಲಿ?
ಕುಟುಂಬಸ್ಥರ ಕೈವಾಡ ಅಂತ ಮೇಡಮ್ ನಾನು ಹೇಳಿಲ್ಲ, ನೀವು ಕಾಂಟ್ರವರ್ಸಿ ಮಾಡಬೇಡಿ ದಯವಿಟ್ಟು.
ಇಲ್ಲ ಇಲ್ಲ ಮೇಡಮ್, ಕುಟುಂಬ ನಾನು ಹೇಳ್ತೀನಿ, ನಾನು ಇಷ್ಟಪಡ್ತೀನಿ.
ನಾನು ಹೇಳ್ತಾ ಇರೋದು ಕುಟುಂಬಸ್ಥರು ನೇರ ಕಾರಣ ಅಂತ ಹೇಳ್ತಾ ಇದ್ದೀನಿ, ಕೈವಾಡ ಅಂತ ನಾನು ಹೇಳ್ತಾ ಇಲ್ಲ.
ಕುಟುಂಬ
ದಯವಿಟ್ಟು ಅಭಿಮಾನಿಗಳು ಏನ್ ಮಾತಾಡ್ತಾರೆ ಅದನ್ನ ದಯವಿಟ್ಟು ಕಾಂಟ್ರವರ್ಸಿ ಮಾಡಬೇಡಿ. ನಾವು ಬೇರೆ ನಟರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಯಾಕೆಂತಂದ್ರೆ ನಮ್ಮ ದಾದಾಗ ಅನ್ಯಾಯ ಆಗ್ತಾ ಇದೆ. ಈಗ ಬೇರೆ ನಟರನ್ನ ನೀವು ನೋಡ್ತಾ ಇರ್ಬೋದು, ಅವರನ್ನ ಯಾವ ರೀತಿ ಒಂದು ವಿಜೃಂಭಣೆಯಿಂದ ಇದ್ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಯಾಕಾಗ ಆಗ್ತಾ ಇಲ್ಲ ಅಂತ ಅನ್ನೋದು ನಮ್ಮ ಪ್ರಶ್ನೆ ಅಷ್ಟೇನೆ. ದಯವಿಟ್ಟು ನೀವು ಕಾಂಟ್ರವರ್ಸಿ ಮಾಡಬೇಡಿ.
ಇಲ್ಲ ಇಲ್ಲ, ಕಾಂಟ್ರವರ್ಸಿ ಇಲ್ಲ, ನೀವ್ ಏನ್ ಏನ್ ಮಾತಾಡಿರ್ತೀರೋ ಅಷ್ಟೇ ಅದನ್ನೇ ಹಾಕಿ.
ಇಲ್ಲ ಇಲ್ಲ ಮೇಡಮ್, ನಾನು ಮಾತಾಡ್ತಾ ಇದ್ದೀನಿ. ನಾನು ಪ್ರಜ್ಞೆ ಇರುತ್ತೆ, ನಾನು ಏನು ಮಾತಾಡ್ತಿರ್ತೀನಿ ಅಂತ ಪ್ರಜ್ಞೆ ಇರುತ್ತೆ ನನಗೆ.
ಎಲ್ಲ ಹೀರೋಗಳು ಬರ್ಬೇಕು ಒಟ್ಟಲ್ಲಿ. ಎಲ್ಲ ಎಲ್ಲ ಇವತ್ತು ವಿಷ್ಣು ಸಾರ್ಗೆ ಇವತ್ತು ಯಾರು ಗೌರವಿಸ್ತಾರೋ ಹೀರೋಗಳು, ಇವತ್ತು ನಾಳೆ ದಿನ ಅವ್ರಿಗೂ ಗೌರವಿಸ್ತಾರೆ ಅಭಿಮಾನಿಗಳು.
ಅವ್ರ ಮನೆಯವ್ರು ನೇರ ಕಾರಣ ಅಂತ ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಅವ್ರಿಗೆ ಒಂದು ಕನ್ಸನ್ ಅನ್ನೋದು ಇದ್ದಿದ್ರೆ ನಾವು ಇಲ್ಲೇ ಮಾಡಿದೀವಿ, ಮಣ್ಣು ಮಾಡಿರೋ ಜಾಗ ಬಿಟ್ಟು ಬೇರೆ ಕಡೆ ಹೇಗೆ ಆಗಕ್ಕೆ ಸಾಧ್ಯ ಮೇಡಮ್ ಸಮಾಧಿನ? ಈಗ ನಮ್ಮ ಅಪ್ಪ ಅಮ್ಮಂದೇನೆ ಆಗಲಿ ಇನ್ನೊಬ್ರದೇ ಆಗಲಿ, ನಾವು ಮಣ್ಣು ಮಾಡಿರೋ ಜಮೀನಲ್ಲಿ ತಾನೇ ಹೋಗಿ ಪೂಜೆ ಮಾಡ್ತೀವಿ. ಈಗ ನಮ್ಮೂರಲ್ಲಿ ಮಣ್ಣು ಮಾಡಿ ಪಕ್ಕದೂರಲ್ಲಿ ಹೋಗಿ ಪೂಜೆ ಮಾಡೋಕ್ಕಾಗತ್ತ ನಾವು? ಮಾಡಲ್ಲ ಅಲ್ವಾ? ಖಂಡಿತ ಅಲ್ವಾ? ನಾವು ಹಳ್ಳಿಯವರೇ ಇರ್ಬೋದು, ಇಲ್ಲಿ ಬೆಂಗಳೂರಲ್ಲಿ ಇದ್ಕೊಂಡು ನಾವು ಹಬ್ಬ ಮಾಡಬೇಕು ಅಂದ್ರೆ ಪ್ರತಿ ಹಬ್ಬಕ್ಕೂ ನಾವು ಊರಿಗೆ ತಾನೇ ಹೋಗ್ತೀವಿ. ಹಾಗಂತಾನೆ ಪ್ರತಿ ವರ್ಷ ನಾವು ಹಬ್ಬ ಹಬ್ಬ ಅನ್ಕೊಂಡೇ ಬರ್ತಾ ಇದ್ವಿ. ನಾವು ಅವ್ರ ಬರ್ತಡೇ ಅನ್ಕೊಂಡು ಯಾರು ಬರ್ತಾ ಇರ್ಲಿಲ್ಲ, ಯಾರು ಸೇರ್ತಾ ಇರ್ಲಿಲ್ಲ. ಎಲ್ಲ ಪಕ್ಕದ ಜಿಲ್ಲೆ ಜಿಲ್ಲೆಗಳಿಂದ ಸೇರ್ತಾ ಇದ್ರು. ಎಲ್ಲಿ ಇದು ಟೈಮ್ ನೋಡ್ಕೊಂಡೇ ಮಾಡಿದ್ದಾರೆ ಮೇಡಮ್. ಮಾಡೋಷ್ಟು ಒಂದು ಇದ್ದಿದ್ದಿದ್ರೆ ಬೆಳಿಗ್ಗೆ ಟೈಮು ಮಾಡ್ಬೇಕಿತ್ತು ಅವರು ಅಲ್ವಾ? ಇಲ್ಲೇ ಒಂದು ಏನೋ ಇದು ಮಾಡ್ತಾ ಇದಾರಪ್ಪ, ಮಾಡ್ತಾ ಇದೀವಿ ಅಂತ ಒಂದು ಅಭಿಮಾನಿಗಳಿಗೊಂದು ಸುಲಿಗೆ ಕೊಟ್ಟು, ಯಾಕಂದ್ರೆ ಎಲ್ಲದಕ್ಕೂ ಫೇಸ್ಬುಕ್ ಲೈವ್ ಬರ್ತಾರೆ, ಇದಕ್ಕೆ ಗೊತ್ತಾಗ್ಲಿಲ್ವಾ? ಮಾಡ್ತಾ ಇದೀವಿ, ಫೇಸ್ಬುಕ್ ಲೈವ್ ಬಿಟ್ಟಿದೀವಿ ನೋಡಿ, ಹೊಡಿತಾ ಇದೀವಿ ಅಂತ ಅಂದ್ಬಿಟ್ಟು ಆ ಮಾಡೋ ಟೈಮಲ್ಲಿ ಬಿಡ್ಬೇಕಾಯ್ತು ಮೇಡಮ್. ಬರ್ತಾ ಇದ್ರು, ಅವಾಗ ಗೊತ್ತಾಗ್ತಾ ಇತ್ತು, ಅವಾಗ ಅಭಿಮಾನಿಗಳು ಏನು ಅಂತ ತೋರಿಸ್ತಾ ಇದ್ರು, ಅವ್ರನ್ನ ಪೂಜಿಸೋದು ಹೇಗೆ ಅಂತ ತೋರಿಸ್ತಾ ಇದ್ರು.
ಜನಗಳಿಗೆ ಹೇಳ್ಬಿಟ್ಟು ಮಾಡ್ಬೇಕಿತ್ತು ಅವರು.
ಇದು ಜನಗಳಿಗೆ ಇನ್ಫಾರ್ಮೇಶನ್ ಕೊಡೋದು ಮಾಡದೇ ಇದ್ರು.
ಹಬ್ಬ ಇಟ್ಕೊಂಡು ಎಲ್ಲಾರುನು ಇದೆ ಅಂತೇಳಿ ಎಲ್ಲ ಬಂದಿದಾರಲ್ವಾ?
ಯಾಕಂದ್ರೆ ಹಬ್ಬದ ಟೈಮು ಎಲ್ಲಾರು ಬೆಂಗಳೂರಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಷ್ಟು ಬ್ಯುಸಿ ಇರ್ತಾರೆ ಅನ್ನೋದು ಗೊತ್ತು ನಿಮ್ಗೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬ್ಯುಸಿ ಎಷ್ಟು ಇರ್ತಾರೆ ಅನ್ನೋದು ಗೊತ್ತು ಅಂತ ಅಂದ್ಬಿಟ್ಟು ಬ್ಯುಸಿ ಇರೋ ಟೈಮ ನೋಡ್ಕೊಂಡು ಮಾಡಿದ್ದಾರೆ ಮೇಡಮ್. ಇದು ಯಾರು ಬರಲ್ಲ, ಯಾರು ಸೇರಲ್ಲ, ಲೈವ್ ಮಾಡಿ ಮಾಡ್ಬೇಕಾಯ್ತು.
ಏನ್ ಹೇಳ್ತೀರಿ ಗೌರ್ಮೆಂಟ್ ಅವರ ಈ ನಿರ್ಧಾರಕ್ಕೆ ಏನ್ ಹೇಳ್ತೀರಾ ಅಂತ, ಅಥವಾ ಈ ನಡೆಗೆ ಏನ್ ಹೇಳ್ತೀರಾ?
ಗೌರ್ಮೆಂಟ್ ಅವ್ರ ನಿರ್ಧಾರಕ್ಕೆ ನಾವು ಯಾವತ್ತೂ ಧಿಕ್ಕಾರನೇ ಮೇಡಮ್. ವಿಷ್ಣು ಅಭಿಮಾನಿಗಳಿಂದ, ನಮ್ಮ ದಾದಾ ಅಭಿಮಾನಿಗಳಿಂದ ಯಾವತ್ತೂ ಧಿಕ್ಕಾರನೇ. ಯಾಕಂತಂದ್ರೆ ಅವ್ರ ಕೊಡುಗೆ ಏನು ಇರ್ಲಿಲ್ವಾ? ಇವತ್ತು ಸೋಷಿಯಲ್ ಮೀಡಿಯಾ ಇದೆ, ಅವ್ರು ಮಾಡಿ ಬೇರೆಯವ್ರ ನಟರು ಮಾಡೋ ಅಂಥದ್ದು ಒಳ್ಳೆ ಕೆಲಸಗಳೆಲ್ಲ ಹೊರಗಡೆ ಬರ್ತಾ ಇದೆ. ಇವ್ರು ಈ ಥರ ಮಾಡಿದ್ರು, ಅವ್ರು ಈ ಥರ ಮಾಡಿದ್ರು ಅಂತ. ಅವತ್ತಿನ ಕಾಲದಲ್ಲಿ ಈ ಥರ ಇದ್ದಿದ್ರೆ ನಮ್ಮ ದಾದಾ ಇನ್ನ ಎಲ್ಲರಿಗಿಂತ ಮೇಲ್ಗೈಯೇ ಇರ್ತಾ ಇದ್ರು ಹೊರತು ಕೆಳಗಂತೂ ಇರ್ತಾ ಇರ್ಲಿಲ್ಲ. ಹೌದಲ್ವಾ?